ಹಾಯ್ ಅಣ್ಣವರೇ, ನಮಸ್ಕಾರ. ನೀವು ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಮತ್ತು ನನ್ನ ಈ ಸುಂದರವಾದ ಕತೆಗೆ ನೀವು ಲೈಕು ಕಾಮೆಂಟು ಕೊಡಬೇಕು ಅಂತ ಕೇಳ್ಕೊತಾ ಇದ್ದೇನೆ. ನೀವು ಪ್ರತಿನಿತ್ಯ ಜಿಂಕೆ, ಹುಲಿ, ಸಿಂಹದ ಕತೆ ಕೇಳಿ ಕೇಳಿ ಬೇಜಾರಾಗಿರ್ತದೆ. ಇವತ್ತು ದೇವರುಗಳಿಗೆ ಸಂಬಂಧಪಟ್ಟಂಥ ನಾರದ ಮುನಿ ಮತ್ತು ಯಮಧರ್ಮರಾಜನಿಗೆ ಸಂಬಂಧಪಟ್ಟಂಥ ಕತೆ ಹೇಳ್ತಾ ಇದ್ದೀನಿ, ಕೇಳಿ. ನಾರದ ಮುನಿಗಳು ಆಕಾಶ ಮಾರ್ಗದಲ್ಲಿ ಪ್ರಯಾಣ ಬೆಳೆಸ್ತಾ ಇರ್ತಾರೆ. ಅವರು ಭೂಲೋಕದ ಕಡೆಗೆ ಒಂದು ಸ್ವಲ್ಪ ಗಮನ ಹರಿಸ್ತಾರೆ. ಭೂಲೋಕದಲ್ಲಿ ಒಬ್ಬ ವ್ಯಕ್ತಿ ಸತ್ತು ಬಿದ್ದಿದ್ದು ಅವರ ಸಂಬಂಧಿಕರುಗಳು, ನೆಂಟರು ಎತ್ತರು ಎಲ್ಲ ಅಳ್ತಾ ಇರೋದು ಅವರ ಕಿವಿಗೆ ಬೀಳ್ತದೆ. ಆವಾಗ ನಾರದ ಮುನಿಗಳಿಗೆ ಬಲೆ ಬೇಜಾರಾಗುತ್ತೆ. ಅಲ್ಲ, ಮನುಷ್ಯ ಸಾಯ್ತಾನೆ, ಸತ್ತರೆ ಬಂಧು ಬಳಗರೆಲ್ಲ ಬಿಟ್ಟು ಹೋಗುತ್ತೆ, ಯಾಕಿಂಗೆ? ಅವನಿಗೆ ಸಾಯಕ್ಕೂ ಮೊದಲೇ ಮುನ್ಸೂಚನೆ ಏನಾದರೂ ಸಿಕ್ಕಿದರೆ ಅವನ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಿಸ್ಕೋಬೋದಲ್ವೇ? ಈ ಪ್ರಶ್ನೆಗೆ ಉತ್ತರನ ಧರ್ಮರಾಜನ್ನೇ ಕೇಳಬೇಕು ಅಂತೇಳಿ ಧರ್ಮರಾಜನ ಆಶ್ರಮಕ್ಕೆ ಹೋಯ್ತಾನೆ. ಧರ್ಮರಾಜನಿಗೆ ಕೈ ಮುಗಿದ್ಬಿಟ್ಟು ನಾರದ ಮುನಿಗಳು ಕೇಳ್ತಾರೆ. ಆಗ ಧರ್ಮರಾಜರು ನಾರದ ಮುನಿಗಳಿಗೆ ನಮೋ ನಮಃ, ಬರಬೇಕು, ನಮ್ಮ ಆಸ್ಥಾನಕ್ಕೆ ನೀವು ಬಂದಿದ್ದೀರಾ, ಯಾವುದಾದ್ರೂ ಶುಭ ಸಮಾಚಾರಗಳನ್ನ ತಂದಿದ್ದರೆ ಹೇಳಿ, ನೀವು ಸುಲಭದಲ್ಲಿ ಸುಮ್ಮನೆ ಬರೋರಲ್ಲ ಅಂತ ಧರ್ಮರಾಜರು ನಾರದ ಮುನಿಗಳನ್ನ ಕೇಳ್ತಾರೆ. ಆಗ ನಾರದ ಮುನಿಗಳು ಹೇಳ್ತಾರೆ, ಇಲ್ಲ ಧರ್ಮರಾಜರೇ, ನಾನು ಯಾವುದೇ ಶುಭ ಸಮಾಚಾರಗಳನ್ನ ತಂದಿಲ್ಲ, ಆದ್ರೂ ನನಗೆ ಎರಡು ಪ್ರಶ್ನೆಗಳು ಬಹಳ ಗೊಂದಲ ಉಂಟು ಮಾಡ್ತಾ ಇದ್ದಾವೆ. ಅವೆರಡು ಪ್ರಶ್ನೆಗಳಿಗೆ ನೀವು ನನಗೆ ಸರಿಯಾದ ಉತ್ತರ ಕೊಟ್ಟರೆ ನನ್ನ ಗೊಂದಲನೆಲ್ಲ ದೂರ ಮಾಡ್ಕೊಂಡಿರ್ತೀನಿ ಅಂತ ಕೇಳ್ತಾರೆ. ಅದಕ್ಕೆ ಧರ್ಮರಾಜರು, ನಾರದ ಮುನಿಗಳೇ, ನಿಮ್ಮ ಸಮಸ್ಯೆ ಏನು ಅಂತ ಹೇಳಿ, ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಅಂತ ಕೇಳ್ತಾರೆ. ಆಗ ನಾರದ ಮುನಿಗಳು ನಂಬರ್ ಒಂದೇ ಪ್ರಶ್ನೆ, ಮನುಷ್ಯ ಸಾಯೋಕ್ಕೂ ಮೊದಲೇ ಅವನಿಗೆ ಏನಾದರೂ ಮುನ್ಸೂಚನೆ ಸಿಗುತ್ತಾ? ನಂಬರ್ ಎರಡನೇ ಪ್ರಶ್ನೆ, ಮನುಷ್ಯ ಸತ್ತ ನಂತರ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅವನ ಆತ್ಮ ಮನೆಗೆ ಹೇಗೆ ಬರ್ತದೆ? ಇವೆರಡು ಪ್ರಶ್ನೆಗೆ ಉತ್ತರ ಕೊಟ್ಬಿಟ್ರೆ ನನಗೆ ನನ್ನ ಮನಸ್ಸಿನಲ್ಲಿರೋ ಭಾರನೆಲ್ಲ ಕಡಿಮೆ ಮಾಡ್ಕೊಂಡು ಹೊರಟೋಗ್ತೀನಿ ಅಂತ ಕೇಳ್ತಾರೆ. ಅದಕ್ಕೆ ಧರ್ಮರಾಜ ಹೇಳ್ತಾರೆ, ಬಲೆ ಬಲೆ ನಾರದ್ರೆ, ನೀವು ತಂದಿರೋ ಪ್ರಶ್ನೆಗಳು ಮನುಷ್ಯರು ಮಾತ್ರ ಅಲ್ಲ, ಇಡೀ ಲೋಕಕ್ಕೆ ಒಳ್ಳೆ ಸಮಸ್ಯೆನ ತಂದಿಟ್ಟಿದ್ದೀರಾ. ಇದು ತುಂಬ ಒಳ್ಳೆಯ ವಿಚಾರ. ನಾನು ನಿಮ್ಮ ಸಮಸ್ಯೆಗೆ ಉತ್ತರ ಕೊಡುತ್ತೇನೆ. ಆದರೆ ಇವೆರಡು ಪ್ರಶ್ನೆಗೂ ನಾನು ಕಥೆಯ ರೂಪದಲ್ಲೇ ಕೊಡೋದು. ನೀವು ಈ ನನ್ನ ಕಥೆನ ಗಮನವಿಟ್ಟು ಶ್ರದ್ಧೆಯಿಂದ ಕೇಳಬೇಕು. ಕತೆ ಶುರು ಮಾಡೋಣವೇ ಅಂತ ನಾರದ ಧರ್ಮರಾಜರು ಹೇಳ್ತಾರೆ. ಒಂದು ಗ್ರಾಮದಲ್ಲಿ ಸುಮಾರು ಜನರಿರ್ತಾರೆ. ಅಲ್ಲಿ ಧರ್ಮದಾಸ ಎಂಬ ಬ್ರಾಹ್ಮಣ ವಾಸ ಮಾಡ್ತಾ ಇದ್ದ. ಅವನು ಭಕ್ತಿ ಭಾವ ಮತ್ತು ಒಳ್ಳೆಯತನದಲ್ಲಿ ತುಂಬ ನಿಷ್ಠಾವಂತನಾಗಿದ್ದಂತೆ. ಅವನು ದಿನ ಬೆಳಗಾದರೆ ದೇವ್ರ ಪೂಜೆ ಮಾಡೋದು ಅವನ ಕೆಲಸ. ಅವನು ಮಹಾವಿಷ್ಣುವಿನ ಭಕ್ತಾಗಿಯೂ ಇದ್ದ. ಅವರ ಮನೆಯಲ್ಲಿ ಯಾವುದೇ ಥರ ತೊಂದರೆ ಇರ್ತಿರಲಿಲ್ಲ. ಅವರ ಮನೆಯಲ್ಲಿ ಧನ ಧಾನ್ಯ ಎಲ್ಲ ಮನೆ ತುಂಬ ತುಂಬಿ ತುಳುಕ್ತಾ ಇತ್ತು. ಇಷ್ಟೆಲ್ಲ ಇದ್ರೂ ಕೂಡ ಆ ಧರ್ಮದಾಸನಿಗೆ ಯಾವುದೇ ಒಂದು ಕಷ್ಟ ಆಗ್ತಾ ಇರಲಿಲ್ಲ. ಅವನ ಒಂದು ಸಣ್ಣ ಕುಟುಂಬನ ನಡೆಸ್ಕೊಂಡು ಅಚ್ಚುಕಟ್ಟಾಗಿ ಹೋಗ್ತಾ ಇದ್ದ. ಇಷ್ಟಾದರೂ ಧರ್ಮದಾಸನಿಗೆ ಒಂದು ಅಳುಕು ಅನ್ನೋದಿತ್ತು, ಭಯ ಅನ್ನೋದೊಂದಿತ್ತು. ಅವನು ಅವನ ಒಂದು ಜೀವನ ನೆನೆಸ್ಕೊಂಡು, ನನ್ನ ಜೀವನ ಇಷ್ಟು ಚೆನ್ನಾಗಿದೆ, ನನಗೆ ಯಾವತ್ತು ಮರಣ ಬಂದ್ಬಿಟ್ಟದಂತೇಳಿ ತುಂಬ ಭಯಭೀತನಾಗಿದ್ದ. ರಾತ್ರಿ ಹೊತ್ತು ಎಲ್ಲ ಮುನಿಗಿದ ಮೇಲೆ ಧರ್ಮದಾಸ ಎದ್ದು ಕೂತ್ಕೊಳ್ಳೋನು. ನಾನು ಸತ್ತ ನಂತರ ನನ್ನ ಕುಟುಂಬದ ಗತಿ ಏನಾಗುತ್ತೆ ಅನ್ನೋದು ಭಾಳ ಚಿಂತೆ ಮಾಡ್ತಾಯಿದ್ದ. ಅವನ ಪ್ರೀತಿ ಮಕ್ಕಳು, ಹೆಂಡತಿ, ಅವನ ದೇಹ ಇವೆಲ್ಲ ಒಂದು ದಿನ ಒಂದಿನ ಸತ್ತೋಗೋ ಘಟ, ಇವರಿಂದ ದೂರ ಆಗುವಂಥ ಜೀವನ ಅಂಥೇಳಿ ಭಾಳ ಯೋಚನೆ ಮಾಡ್ತಾಯಿದ್ದ. ಆ ಧರ್ಮದಾಸನಿಗೆ ದಿನ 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 ಬಿಟ್ಟು ಭಾಳ ಭಯ ಹೆಚ್ಚಿಗೆ ಆಯ್ತಾ ಇದೆ. ಅವನಿಗೆ ರಾತ್ರಿ ಹೊತ್ತು ಮಲಿಕೊಂಡ್ರೆ ಕಣ್ಣಿಗೆ ನಿದ್ರೆಯೇ ಇಲ್ಲ. ಆ ಮರಣದ ಭಯದಿಂದ ಊಟ ನಿದ್ರೆ ಎಲ್ಲ ಕಡಿಮೆ ಆಗ್ತಾಯಿದೆ. ಈ ಭಯದಿಂದಲೇ ಅರ್ಧ ಧರ್ಮದಾಸನ ಈ ಜೀವನ ಸಾಕಪ್ಪ, ನಾನು ಈ ಜೀವನದಿಂದ ಮುಕ್ತಿ ಹೊಂದಿದ್ರೆ ಸಾಕು ಅಂಥೇಳಿ ತೀರ್ಮಾನ ಮಾಡಿಕೊಂಡ. ಆಗ ಅವನಿಗೆ ಅನ್ನಿಸ್ತು, ಮನುಷ್ಯ ಸಾಯಬೇಕಾದ್ರೆ ಯಾವುದಾದ್ರು ಸೂಚನೆಗಳಿದ್ದವ?
ಮನುಷ್ಯ ಸತ್ತ ಮೇಲೆ ಅವನಿಗೆ ಮುಕ್ತಿ ಸಿಗುತ್ತಾ? ಇಷ್ಟೆಲ್ಲ ಅವನಿಗೆ ಯೋಚನೆಗಳು ಕಾಡಕ್ಕೆ ಶುರುವಾಗುತ್ತೆ. ಇವೆಲ್ಲ ಪ್ರಾಬ್ಲಮ್ಗಳು ನೋಡಿಕೊಂಡು ಧರ್ಮದಾಸ ಮನೆ ಬಿಟ್ಟು ತೀರ್ಥ ಸ್ಥಳಕ್ಕೆ ಹೋಗಬೇಕು ಅಂತ ತೀರ್ಮಾನ ಮಾಡಿಕೊಂಡ. ಅಲ್ಲಿ ಪಂಡಿತರನ್ನ ಭೇಟಿ ಆಗ್ತಾನೆ. ಅಲ್ಲಿ ಹೋಗಿ ಅವನಿಗೆ ಏನು ಡೌಟ್ ಇತ್ತು, ಸಾಯುವಾಗ ಮನುಷ್ಯನಿಗೆ ಯಾವ್ದಾದ್ರು ಸೂಚನೆಗಳು ಸಿಗುತ್ತಾ ಅನ್ನೋದಿತ್ತಲ್ಲ, ಅದನ್ನೇ ಆ ಪಂಡಿತರು ಅಂತ ಏನಿದ್ದಾರೋ ಅವ್ರನ್ನ ಕೇಳ್ತಾ ಇದ್ದಾನೆ. ದಯವಿಟ್ಟು ನನ್ನ ಈ ಪ್ರಶ್ನೆಗೆ ನೀವು ಉತ್ತರ ಕೊಡಲೇಬೇಕು ಅಂತ ಕೇಳ್ದ. ಆಗ ಆ ಯಾತ್ರಾ ಸ್ಥಳದಲ್ಲಿದ್ದಂಥ ಮೇಧಾವಿಗಳು, ಶಾಸ್ತ್ರ ಪುರಾಣ ಓದೋರು ಎಲ್ಲ ಇವನ ಒಂದು ಮಾತನ್ನು ಗ್ರಹಿಸ್ತಾ ಇದ್ದಾರೆ. ಆಗ ಆ ಪಂಡಿತರು ಹೇಳಿದಂತಹ ಒಂದು ಮಾತಿನಲ್ಲಿ ಇವನಿಗೆ ನೆಮ್ಮದಿ ಸಿಗಲಿಲ್ಲ. ಆಗ ಧರ್ಮದಾಸ ಯಾತ್ರಾ ಸ್ಥಳನ ಬಿಟ್ಟು ಕಾಡುಗೆ ನಡ್ಕೊಂಡು ಹೋಗ್ತಾ ಇದ್ದಾನೆ. ಆ ಕಾಡಿನಲ್ಲಿ ಹೋಗ್ತಾ ಇರಬೇಕಾದ್ರೆ ಧರ್ಮದಾಸ ಎತ್ತರವಾದಂತಹ ಮರಗಿಡಗಳು, ದೊಡ್ಡ ದೊಡ್ಡ ಪೊದೆಗಳು ಮತ್ತು ಪ್ರಾಣಿ ಪಕ್ಷಿಗಳೆಲ್ಲ ಅರ್ಚೋಡ ಸೌಂಡು ಇವನಿಗೆ ಗುಯ್ಗುಡ್ತಾ ಇದೆ. ಆಗ ಧರ್ಮದಾಸ ಇವನ ಪಾಡಿಗೆ ಇವನು ಹೋಗ್ತಾ ಇದ್ದಾನೆ. ಕಾಡಿನಲ್ಲಿ ಒಂದು ಆಶ್ರಮ ಇರೋದು ಈ ಧರ್ಮದಾಸನ ಕಣ್ಣಿಗೆ ಬೀಳುತ್ತೆ. ಆಗ ಯಮಧರ್ಮರಾಜ ಒಂದು ಸೂಚನೆಗಳು ಕೊಡ್ತಾ ಇದ್ದಾನೆ. ಧರ್ಮದಾಸ, ನೀನು ನೋಡ್ತಾ ಇರೋದು ಬರೀ ಆಶ್ರಮ ಅಲ್ಲ, ಅದು ಸನ್ಯಾಸಿಗಳ ಆಶ್ರಮವೂ ಹೌದು, ಧರ್ಮದಾಸರು ಇರುವಂತಹ ಆಶ್ರಮನೂ ಹೌದು. ಆಶ್ರಮದ ಒಳಗಡೆ ವೇದಶಾಸ್ತ್ರ ಪುರಾಣಗಳೆಲ್ಲ ನಡೀತಾ ಇದ್ದಾವೆ. ಅದೆಲ್ಲ ಇವನಿಗೆ ಕೇಳ್ತಾ ಇದೆ. ಅಲ್ಲಿರುವ ಸನ್ಯಾಸಿಗಳು ಇವನ ಕಣ್ಣಿಗೆ ಭಾಳ ಒಳ್ಳೆತನದಿಂದ ಕಾಣ್ತಾ ಇದ್ದಾರೆ. ಆ ಸನ್ಯಾಸಿಗಳ ಮುಖ ನೋಡಿದ್ರೆ ಒಳ್ಳೆ ತೇಜಸ್ಸಿಂದ ಕೂಡಿದಂತಹ ಮುಖದ ಕಳೆ ಇತ್ತು. ಆವಾಗ ಧರ್ಮದಾಸ ಆಶ್ರಮದ ಒಳಗಡೆ ಹೋಗ್ತಾ ಇದ್ದಾನೆ. ಆ ಮಹರ್ಷಿಗಳು ಸನ್ಯಾಸಿಗಳೆಲ್ಲ ಇದ್ರಲ್ಲ, ಅವ್ರಿಗೆ ನಮಸ್ಕರಿಸ್ತಾ ಇದ್ದಾನೆ. ಆಗ ಈ ಧರ್ಮದಾಸ ಪರಿಚಯ ಮಾಡ್ಕೋಬೇಕಲ್ಲ. ಆಗ ನನ್ನ ಹೆಸರು ಧರ್ಮದಾಸ, ನಾನು ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಆ ಪ್ರಶ್ನೆಗೆ ಸರಿಯಾದ ಉತ್ತರನ ಯಾರೂ ಕೊಟ್ಟಿಲ್ಲ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅಲಿತಾ ಇದ್ದೇನೆ. ದಯವಿಟ್ಟು ನನ್ನ ಪ್ರಶ್ನೆಗೆ ಉತ್ತರಿಸಿ ಅಂತ ಕೇಳ್ತಾ ಇದ್ದಾನೆ. ಆಗ ಆ ಸಾಧು ಸನ್ಯಾಸಿಗಳು ಈ ಧರ್ಮದಾಸನ್ನ ಕೇಳ್ತಾರೆ, ಏ ಬ್ರಾಹ್ಮಣ, ನೀನು ಭಾಳ ಚಿಂತೆಯಲ್ಲಿದ್ದೀಯ, ನಿನ್ನ ಪ್ರಶ್ನೆ ಏನು ಅಂತ ನನಗೆ ಸ್ವಲ್ಪ ಹೇಳ್ತೀಯಾ ಅಂತ ಕೇಳ್ತಾರೆ. ಆಗ ಧರ್ಮದಾಸ, ನಾನು ಮರಣದ ಭಯದಿಂದ ತುಂಬ ಭಯಭೀತನಾಗಿದ್ದೇನೆ. ಈ ಭಯದಿಂದ ನನಗೆ ಊಟ ಸೇರ್ತಾ ಇಲ್ಲ, ನನ್ನ ಕಣ್ಣುಗಳಿಗೆ ನಿದ್ರೆ ಬರ್ತಾ ಇಲ್ಲ. ನಾನು ಮರಣದ ಬಗ್ಗೆಯೇ ದಿನಾಲೂ ಯೋಚಿಸ್ತಾ ಇದ್ದೇನೆ ಅಂತ ಹೇಳ್ತಾನೆ. ಆಗ ಸಾಧು ಸನ್ಯಾಸಿಗಳು ಈತನ ಮಾತ ಕೇಳಿ ಬಹಳ ಗಂಭೀರವಾಗಿ ಮಾತನಾಡ್ತಾರೆ. ಏ ಬ್ರಾಹ್ಮಣ, ನಿನಗೆ ಮರಣದ ಭಯ ಬೇಕೆ? ಮರಣ ಯಾವಾಗಾಗುತ್ತೋ ಹೇಗಾಗುತ್ತೋ ಅಂತ ನೀನ್ಯಾಕೆ ಚಿಂತೆ ಮಾಡ್ತಾ ಇದ್ದೀಯಾ ಅಂತ ಕೇಳ್ತಾರೆ. ಅದಕ್ಕೆ ಧರ್ಮದಾಸ ಹೇಳ್ತಾನೆ, ಮನುಷ್ಯನಿಗೆ ಸಾಯಕ್ಕೆ ಮೊದಲೇ ಯಾವುದಾದ್ರು ಸೂಚನೆಗಳು ಅವನಿಗೆ ಗೊತ್ತಾಗುತ್ತಾ ಅಂತ ನಾನು ಕೇಳಲಿಕ್ಕೆ ನಿಮ್ಮನ್ನು ಬಯಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಆವಾಗ ಸಾಧು ಸನ್ಯಾಸಿಗಳು ಹೇಳ್ತಾರೆ, ಏ ಬ್ರಾಹ್ಮಣ, ಒಂದು ವೇಳೆ ನಿನಗೆ ಆ ಸೂಚನೆಗಳು ಸಿಕ್ಕಬೇಕಾದ್ರೆ ನೀನು ಕಾಡಿಗೆ ಭೇಟಿ ಕೊಡು. ಭೇಟಿ ಕೊಟ್ಟರೆ ನಿನಗೆ ಅಲ್ಲಿ ವಿವಿಧ ಬಗೆಯ ಪ್ರಾಣಿ ಪಕ್ಷಿಗಳು, ಕ್ರೂರ ಮೃಗಗಳು ಎಲ್ಲವೂ ನಿನಗೆ ಕಾಣಿಸ್ತವೆ. ಅವುಗಳನ್ನ ನೀನು ಮರಣದ ಬಗ್ಗೆ ಕೇಳಬೇಕು. ಅವುಗಳು ನಿನಗೆ ಆ ಸೂಚನೆಯನ್ನು ತಿಳಿಸ್ತವೆ. ಆದರೆ ಒಂದು ಮಾತ್ರ ನೆನಪಿನಲ್ಲಿಟ್ಟುಕೋ, ಆ ಕ್ರೂರ ಪ್ರಾಣಿಗಳು ನಿನಗೆ ಈ ಸಮಸ್ಯೆನ ಹೇಳಬೇಕಾದ್ರೆ ಒಂದು ಒಗಟನ್ನು ಕೇಳ್ತವೆ. ಆ ಒಗಟನ್ನು ನೀನು ಕರೆಕ್ಟಾಗಿ ಹೇಳಿದ್ರೆ ಅವು ನಿನ್ನ ಪ್ರಶ್ನೆಗೆ ಉತ್ತರ ಕೊಡ್ತವೆ ಅಂತ ಸಾಧು ಸಂತರು ಹೇಳ್ತಾ ಇದ್ದಾರೆ. ಇದನ್ನು ಕೇಳಿದ ಧರ್ಮದಾಸ ಆ ಮಹಾತ್ಮರಿಗೆ ನಮಸ್ಕರಿಸಿ ಕಾಡಿಗೆ ಹೋಗ್ತಾ ಇದ್ದಾನೆ. ಆ ಕಾಡು ತುಂಬ ಭಯಾನಕ ಆಗಿದೆ. ಆ ಕಾಡಿನಲ್ಲಿ ದೊಡ್ಡ ದೊಡ್ಡ ಮರಗಳು, ದೊಡ್ಡ ದೊಡ್ಡ ರಂಬೆಗಳು, ಮತ್ತು ದೊಡ್ಡ ದೊಡ್ಡ ಪೊದೆಗಳು, ಮತ್ತು ಕ್ರೂರ ಪ್ರಾಣಿಗಳ ಶಬ್ದ ಕೂಡ ಕೇಳಿಬರ್ತಾ ಇದೆ. ಇಷ್ಟೆಲ್ಲ ಅಪಾಯ ಸೂಚನೆ ಕೇಳ್ತಾ ಇದ್ರೂ ಧರ್ಮದಾಸ ನಡ್ಕೊಂಡು ಕಾಡಿನೊಳಗಡೆ ದಾರಿ ಉಂಟ ಹೋಗ್ತಾ ಇದ್ದಾನೆ. ಅಲ್ಲಿ ಹೋಗ್ಬೇಕಾದ್ರೆ ಕಾಡಲ್ಲಿ ಒಂದು ವಿಚಿತ್ರವಾದ ಒಂದು ಮರ ನೋಡ್ತಾನೆ. ವಿಚಿತ್ರವಾದ ಮರ ಏನಂದರೆ ಅದು ನಾಲ್ಕು ರಂಬೆ ಇರುವಂಥ ಮರ. ಆ ಮರದಲ್ಲಿ ರಾಜರ ಒಂದು ಕಿರೀಟದಾಗೆ ಆಕಾರವುಳ್ಳ ಒಂದು ಮರ ಇತ್ತು. ಆ ಮರದ ಹತ್ರ ಧರ್ಮದಾಸ ಹೋಯ್ತಾ ಇದ್ದಾಗಲೇ ಯಾವುದೋ ಒಂದು ನಿಧಾನದಲ್ಲಿ ಮಾತನಾಡ್ತಾ ಇರೋದು ಶಬ್ದ ಕೇಳಿಸ್ತಾ ಇದೆ. ಅದೇನಂತಂದರೆ, ಏ ಬ್ರಾಹ್ಮಣ, ನೀನಾರು? ನೀನು ಇಲ್ಲಿಗೆ ಏಕೆ ಬಂದೆ? ನಿನ್ನನ್ನು ಯಾರು ಕಳಿಸಿದ್ರು? ಎಲ್ಲವನ್ನು ಸತ್ಯವಾಗಿ ಹೇಳಬೇಕು, ಇಲ್ಲ ಅಂದರೆ ನೀನು ಮರಣ ಹೊಂದ್ಬಿಡ್ತೀಯ ಅಂತ ಶಬ್ದ ಕೇಳ್ತಾ ಇದೆ.
ಅಷ್ಟಿದ್ರೂ ಧೈರ್ಯ ಮಾಡ್ಕೊಂಡು ಧರ್ಮದಾಸ ಅದಕ್ಕೆ ಉತ್ತರ ಕೊಡ್ತಾ ಇದ್ದಾನೆ. ನನ್ನ ಹೆಸರು ಧರ್ಮದಾಸ. ನಾನು ಸಾವಿನ ಮುನ್ಸೂಚನೆ ತಿಳಿಯಲು ಈ ಕಾಡಿಗೆ ಬಂದಿದ್ದೇನೆ. ಮನುಷ್ಯ ಸಾಯಕ್ಕೂ ಮೊದಲೇ ಯಾವುದಾದ್ರು ಸೂಚನೆಗಳು ಅವನಿಗೆ ಗೊತ್ತಾಗುತ್ತಾ ಅಂತ ತಿಳ್ಕೊಳ್ಳೋಕ್ಕೆ ಬಂದಿದ್ದೇನೆ. ಈ ವಿಷಯದಲ್ಲಿ ನೀವೇನಾದರೂ ನನಗೆ ಸಹಾಯ ಮಾಡಬಲ್ಲಿರಾ ಅಂತ ಕೇಳ್ತಾ ಇದ್ದಾನೆ. ಆಗ ಆ ಮರ ಹೇಳುತ್ತೆ, ಹೇ ಬ್ರಾಹ್ಮಣ, ನಿನ್ನ ಒಂದು ಏನೋ ಮುನ್ಸೂಚನೆಯನ್ನು ನಾನು ಹೇಳ್ತೀನಿ, ಆದರೆ ನೀನು ನಾನು ಕೇಳುವ ಒಗಟಿಗೆ ಸರಿಯಾದ ಉತ್ತರವನ್ನು ಹೇಳಬೇಕು ಅಂತ ಹೇಳ್ತದೆ. ಅದಕ್ಕೆ ಧರ್ಮದಾಸ, ನಿಮ್ಮ ಒಗಟನ್ನು ಕೇಳಿ ನಾನು ಉತ್ತರ ಕೊಡಲು ಬಯಸ್ತೀನಿ ಅಂತ ಹೇಳ್ತಾ ಇದ್ದೇನೆ. ಆಗ ಮರ ಸ್ವಲ್ಪ ಸೈಲೆಂಟಾಗಿರುತ್ತದೆ, ಮತ್ತು ಒಗಟನ್ನು ಕೇಳುತ್ತೆ. ಏ ಬ್ರಾಹ್ಮಣ, ಈ ಜಗತ್ತಿನಲ್ಲಿ ರೆಕ್ಕೆಗಳಿಲ್ಲದೆ ಹಾರುವವನು, ಕಾಲುಗಳಿಲ್ಲದೆ ನಡೆಯುವವನು ಯಾರು ಅಂತ ಮರ ಕೇಳುತ್ತೆ. ಜನರು ಅವನ್ನ ನೋಡೋಕ್ಕಾಗಲ್ಲ, ಬರೀ ಅನುಭವಿಸ್ಬೇಕಾಗುತ್ತೆ ಅಂತ ಮರ ಹೇಳ್ತದೆ. ಅದಕ್ಕೆ ಧರ್ಮದಾಸ ಸ್ವಲ್ಪ ಸೈಲೆಂಟಾಗಿರ್ತಾನೆ. ಆಗ ಧರ್ಮದಾಸ ಮರ ಒಗಟು ಕೊಟ್ಟಿತ್ತಲ್ಲ, ಆ ಒಗಟಿಗೆ ಸರಿಯಾದ ಉತ್ತರ ಗಾಳಿ ಅಂತ ಹೇಳ್ತಾನೆ. ಅದಕ್ಕೆ ಮರ ನಗನಾಡುತ್ತೆ. ಆಗ ಆ ಮರ, ಏ ಬ್ರಾಹ್ಮಣ, ನೀನು ನನ್ನ ಒಗಟಿಗೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದೇನೆ. ನೀನು ಸಾಯೋ ಮೊದಲು ನಿನಗೆ ಯಾವ ಸೂಚನೆ ಬರ್ತದೆ ಅಂತೇಳಿ ನಾನು ಹೇಳ್ತೇನೆ.
ಆಗ ಮನುಷ್ಯ ಸಾಯೋದಕ್ಕೆ ಮೊದಲು ಶಕ್ತಿ ಕಡಿಮೆ ಆಗುತ್ತಿಲ್ಲ. ಆವಾಗ ಒಂದು ಸೂಚನೆ ಸಿಗುತ್ತೆ. ಮತ್ತು ಅವನಿಗೆ ಆಯಾಸ ಕೂಡ ಆಗ್ತಾ ಇರ್ತದೆ. ಆವಾಗ ನನ್ನ ಆಯಸ್ಸು ಮುಗಿತಾ ಇದೆ ಅಂತೇಳಿ ನೀನೇ ತಿಳ್ಕೊ. ಇದನ್ನು ಅತ್ಯಂತ ಒಳ್ಳೆಯ ಮಾಹಿತಿ ಅಂತ ತಿಳ್ಕೊ ಅಂತ ಮರ ಆ ಧರ್ಮದಾಸನಿಗೆ ಹೇಳುತ್ತೆ. ಆಗ ಧರ್ಮದಾಸ ಆ ಮರಕ್ಕೆ ಕೈ ಮುಗಿದ್ಬಿಟ್ಟು, ನೀವು ನನ್ನ ಮರಣದ ಬಗ್ಗೆ ಎಚ್ಚರಿಕೆನ ಕೊಟ್ಟಿದ್ದೀರಿ, ನಾನು ಇದನ್ನು ಯಾವಾಗಲೂ ನೆನಪಿನಲ್ಲಿ ಇಟ್ಕೊಳ್ತೀನಿ ಅಂತ ಆ ಮರಕ್ಕೆ ಹೇಳ್ತಾನೆ. ಆವಾಗ ಮರ ಹೇಳ್ತದೆ, ಏ ಬ್ರಾಹ್ಮಣ, ಈಗ ನೀನು ಮುಂದಿನ ದಾರಿಯಲ್ಲಿ ಸಾಗು, ನಿನಗೆ ಇನ್ನೂ ಸೂಚನೆಗಳು ಸಿಗ್ತವೆ ಅಂತೇಳಿ ಆ ಮರ ಧರ್ಮದಾಸನಿಗೆ ಹೇಳುತ್ತೆ. ಆ ಧರ್ಮದಾಸನ ಮನಸ್ಸಿನಲ್ಲಿ ನಿನ್ನೆ ಎಷ್ಟೇ ಕುತೂಹಲ ಇತ್ತು. ಅವನು ಮುಂದೆ ಬರುವ ಸೂಚನೆಗಳನ್ನ ತಿಳಿಯೋಕ್ಕೆ ಬಹಳ ಕುತೂಹಲವಾಗಿ ಗಮನಿಸ್ತಾ ಇದ್ದಾನೆ. ಧರ್ಮದಾಸ ಮರ ಹೇಳ್ತಲ್ಲ, ಸಾವಿನ ಮುನ್ನ ಸೂಚನೆಗಳು ಹಿಂಗಿದೆ ಅಂತೇಳಿ ಅದನ್ನು ತಿಳ್ಕೊಂಡು ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಯಿತು. ಇನ್ನು ಹೆಚ್ಚಿನ ಒಂದು ರೀತಿ ತಿಳ್ಕೊಳ್ಳೋದಕ್ಕೆ ಮುಂದಕ್ಕೆ ಹೋಗ್ತಾ ಇದ್ದಾನೆ. ಆಗ ಇವನು ಹೋಗ್ತಾ ಇರ್ಬೇಕಾದ್ರೆ ಒಂದು ದೊಡ್ಡ ಮರ ಒಣಗಿರ್ತದೆ. ಅದರ ಮೇಲೆ ಒಂದು ರಾಣಹದ್ದು ಕೂತಿರ್ತದೆ. ಅದನ್ನು ಯಾರೋ ಬೇಟೆಗಾರರು ನನ್ನನ್ನು ಬೇಟೆಯಾಡ್ಬೋದು ಅಂತೇಳಿ ಕಣ್ಣುಗಳನ್ನೆಲ್ಲ ಪಳಪಳ ಅಂತ ಬಿಟ್ಕೊಂಡು ನೋಡ್ತಾ ಇದೆ. ಅದು ದೊಡ್ಡನೆಯ ರೆಕ್ಕೆ, ಉದ್ದವಾದ ಕೊಕ್ಕು ಇವನ್ನೆಲ್ಲ ನೋಡಿ ಧರ್ಮದಾಸ ಹೆದರ್ಕೊಂಡ. ಆದರೂ ಧರ್ಮದಾಸ ಬಂಡ ಧೈರ್ಯ ಮಾಡ್ಕೊಂಡು ಮುಂದೆ ನುಗ್ಗಿ ಆ ಹದ್ದಿನ ಪಕ್ಕ ಹೋಗ್ತಾನೆ. ಆಗ ಆ ಹದ್ದು ಈ ಧರ್ಮದಾಸನ ನೋಡಿಬಿಟ್ಟು, ಏ ಮಾನವ, ನೀನಾರು? ನೀನು ಇಲ್ಲಿಗೆ ಯಾಕೆ ಬಂದಿದ್ದೀಯಾ? ಏನು ಮಾಡ್ತಾ ಇದ್ದೀಯಾ ಅಂತ ಕೇಳುತ್ತೆ. ಅದಕ್ಕೆ ಧರ್ಮದಾಸ ಹೇಳ್ತಾನೆ, ನಾನು ಸಾಮಾನ್ಯ ಮಾನವ, ನಾನು ಮರಣದ ರಹಸ್ಯವನ್ನು ತಿಳ್ಕೊಳ್ಳೋಕೆ ಈ ಕಾಡಿನಲ್ಲಿ ಅಲಿತಾ ಇದ್ದೇನೆ. ನನಗೆ ಮರಣದ ಮುಂಚೆ ಸಿಗುವಂತಹ ಸೂಚನೆಗಳಿದ್ದರೆ ನನಗೆ ದಯಮಾಡಿ ಹೇಳ್ಕೊಡಿ ಅಂಥೇಳಿ ಆ ರಣಹದ್ದುನ ಕೇಳ್ತಾ ಇದ್ದಾನೆ. ಅದಕ್ಕೆ ರಣಹದ್ದು ಹೇಳ್ತದೆ, ಏ ಮಾನವ, ನಿನ್ನ ಸಮಸ್ಯೆಗೆ ಉತ್ತರನ ನಾನು ಕೊಡ್ತೇನೆ, ಆದರೆ ಅದಕ್ಕೂ ಮೊದಲು ನನ್ನ ಒಂದು ಒಗಟಿಗೆ ಸರಿಯಾದ ಉತ್ತರ ನೀನು ಕೊಡಬೇಕು. ನೀನು ಸರಿಯಾದ ಒಗಟಿಗೆ ಉತ್ತರ ಕೊಟ್ಟರೆ ನಾನು ನಿನಗೆ ಮರಣದ ಮುನ್ಸೂಚನೆಯನ್ನು ನಾನು ಕೊಡ್ತೇನೆ ಅಂತ ಹೇಳುತ್ತೆ. ಅದಕ್ಕೆ ಧರ್ಮದಾಸ, ಏ ಪಕ್ಷಿರಾಜ, ನೀನು ಯಾವುದೇ ಒಗಟನ್ನು ಕೊಟ್ಟರೂ ನಾನು ಅದಕ್ಕೆ ಉತ್ತರಿಸಬಲ್ಲೆ ಅಂತ ರಣಹದ್ದುಗೆ ಈ ಧರ್ಮದಾಸ ಹೇಳ್ತಾ ಇದ್ದಾನೆ. ಆಗ ರಣಹದ್ದು ಒಂದು ಒಗಟನ್ನು ಹೇಳುತ್ತದೆ, ಹೇ ಮಾನವ, ಹುಟ್ಟಿದಾಗಿನಿಂದ ಒಂದು ವಸ್ತು ಇರ್ತದೆ, ಅದು ತೀರ್ತನೇ ಇರ್ತದೆ, ಅದು ಯಾವತ್ತಿಗೂ ಮುಗಿಯದೇ ಇಲ್ಲ. ಹಾಗಾದರೆ ಆ ವಸ್ತು ಯಾವುದು ಅಂತ ಆ ರಣಹದ್ದು ಈ ಬ್ರಾಹ್ಮಣನ ಕೇಳುತ್ತೆ. ಆಗ ಆ ಬ್ರಾಹ್ಮಣ ಎಲ್ಲನೂ ಯೋಚನೆ ಮಾಡ್ತಾನೆ. ಅವನ ಒಂದು ಜೀವನ, ಅವನ ಒಂದು ಭವಿಷ್ಯ, ಆಯುಸ್ಸು ಎಲ್ಲನೂ ಯೋಚನೆ ಮಾಡಿ ಕೊನೆಗೆ ನೀನು ಒಗಟನ್ನು ಕೇಳಿರುವಂಥ ಉತ್ತರ ಸಮಯ, ಅದು ದಿನೇ ದಿನೇ ಕಡಿಮೆ ಆಗುತ್ತೆ, ಆದರೆ ಯಾವತ್ತೂ ಮುಗಿಯೋದಿಲ್ಲ ಅಂತ ಆ ಗರುಡನಿಗೆ, ರಣಹದ್ದಿಗೆ ಹೇಳ್ತಾನೆ. ಸ್ನೇಹಿತರೆ, ಕತೆ ತುಂಬ ದೊಡ್ಡದಾಗಿದೆ. ಅದನ್ನು ಉಳಿದ ಭಾಗನ ನಾಳೆ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ನೀವೆಲ್ಲ ಈ ಕಥೆನ ಕೇಳಿ. ಇದು ನನ್ನ ಸ್ವಂತ ಕಥೆಯಲ್ಲ, ಗರುಡ ಪುರಾಣದಲ್ಲಿ ಬರೆದಿರುವಂತಹ ಕಥೆ. ಈ ಕಥೆನ ನೀವು ಕೇಳಿ ನನ್ನ ಕತೆಗೆ ಲೈಕು ಕಾಮೆಂಟು ಹಾಕಿ. ಈ ಕಥೆನ ನಾಳೆ ಮುಂದುವರಿಸ್ತೀನಿ. ಅಲ್ಲಿವರೆಗೆ ನಮಸ್ಕಾರ.